ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ice cream ಅಂದರೆ ಯಾರಿಗಿಷ್ಟ ಇಲ್ಲ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ice cream ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದು ಈ ಬೇಸಿಗೆ ಕಾಲದಲ್ಲಂತೂ ತುಂಬ ಸೆಕೆ ಇರೋದ್ರಿಂದ ice cream ತಿನ್ನಬೇಕು ಅಂತಲೇ ಅನಿಸುತ್ತೆ. ಹಾಗಾಗಿ ನಾನು ಒಂದು ice cream ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಫಸ್ಟು ನಾನಿಲ್ಲಿ ಅರ್ಧ ಲೀಟ್ರ್ ಹಾಲನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ice cream ಮಿಕ್ಸ್ ಅಂತ ಸಿಗುತ್ತೆ, ಅದನ್ನು ತಗೊಂಡು ಈ ಹಾಲಿಗೆ ಮಿಕ್ಸ್ ಮಾಡಿ ಒಂದು ಲಂಪ್ಸ್ ಇಲ್ಲದೆ ಇರೋ ಥರ ಅಂದರೆ ಕಲಿಸ್ಕೊಳ್ಬೇಕು. ಅಂದರೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಗುಳ್ಳೆಗಳಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡಿದ್ರೆ ಅದು ಒಂದು ಗುಳ್ಳೆಗಳಿಲ್ಲದೆ ಇರೋ ಥರ ಆಗುತ್ತೆ. ಇವಾಗ ನೀಟಾಗಿ ಮಿಕ್ಸ್ ಮಾಡಿದೆ ಈ ರೀತಿ ಟೆಕ್ಸ್ಚರ್ ಬರುತ್ತೆ. ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಈ ice cream ಮಾಡಲಿಕ್ಕೆ ಸ್ವಲ್ಪ ಫ್ಯಾಟ್ ಇರೋ ಅಂಥ ಹಾಲನ್ನೇ ಉಪಯೋಗಿಸಿದ್ರೆ ಒಳ್ಳೆಯದು. ಇವಾಗ ಎಲ್ಲ ಮಿಕ್ಸ್ ಮಾಡಿ ಆಗಿತ್ತಲ್ಲ, ಈಗ ಸ್ಟವ್ ಹಚ್ಚಿ ನಾನು ಅದನ್ನು ಕಾಯಲಿಕ್ಕೆ ಅಂತ ಇಡ್ತಾ ಇದ್ದೀನಿ. ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಹೈ ಫ್ಲೇಮಲ್ಲೇ ಇಟ್ಟು ಅದನ್ನು ತ ಕೈ ಬಿಡ್ದಂಗೆ ನಾವು ಅದನ್ನು ತಿರುಗ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ ಅದು. ಹಾಗಾಗಿ ಅದನ್ನು ತಿರುಗ್ತಾನೆ ಇರಬೇಕು. ಉಕ್ಕು ಬರುತ್ತೆ. ಉಕ್ಕು ಬಂದಮೇಲೆ ಒಂದು ಐದು ನಿಮಿಷ ಅದನ್ನು ಸಿಮ್ ಮಾಡಿ ಕುದಿಲಿಕ್ಕೆ ಇಡಬೇಕು. ಈ ಥರ ನೋಡಿ, ಈ ಥರ ತಿರುಗ್ತಾನೆ ಇರಬೇಕು, ಇಲ್ಲಾಂದರೆ ಅದು ತಳ ಹಿಡಿದು ಅದೆಲ್ಲ ಗಟ್ಟಿ ಕೆಳಗಡೆ ಸೇರಿಬಿಡುತ್ತೆ. ನಾನಿಲ್ಲಿಗೆ ಒಂದು ಬೌಲಷ್ಟು ಕೊಬ್ಬರಿನ ತುರ್ಕೊಂಡಿದ್ದೆ, ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಸ್ವಲ್ಪ ಡ್ರೈ ಫ್ರೂಟ್ಸು ಯಾವುದಾದ್ರೂ ಸರಿ, ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅದನ್ನು ಸಣ್ಣ ಸಣ್ಣದಾಗಿ ಕುಟ್ಬಿಟ್ಟು ಹಾಕ್ತಾ ಇದ್ದೀನಿ. ತುರಿದ್ಬಿಟ್ಟಾದರೂ ಹಾಕ್ಕೊಳ್ಬೋದು. ಇದನ್ನೆಲ್ಲ ನಾನು ಎಕ್ಸ್ಟ್ರಾ ಎನರ್ಜಿಗೋಸ್ಕರ ಹಾಕ್ತಾ ಇರೋವಂಥದ್ದು. ಇದನ್ನು ಹಾಕಿಲ್ಲ ಅಂದರೂ ಕೂಡ ಹಾಗೇನೆ ಮಾಡ್ಕೊಳ್ಬೋದು. ಇವಾಗ ಹಾಕ್ತಾ ಇದ್ದೀನಿ. ಅದು ಹಾಲು ಮತ್ತು ice cream ಮಿಕ್ಸು ಎರಡು ಹಾಕ್ಬಿಟ್ಟು ಹಾಗೇನೆ ಮಾಡ್ಕೊಳ್ಬೋದು. ಮತ್ತು ನಾನು ಹಾಕ್ತಾ ಇರೋದೆಲ್ಲ ಎಕ್ಸ್ಟ್ರಾ ಅದು. ಇದೆಲ್ಲ ಹಾಕಿ ಆದಮೇಲೆ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಇಲ್ಲಾಂದರೆ ಅದೆಲ್ಲ ಒಂಥರ ತಳ ಹಿಡಿದ್ಬಿಡುತ್ತೆ. ಹಾಗೆಯೇ ಕೆಳಗಡೆ ತಳ ಹಿಡಿದ್ರೆ ಅದು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಕೈ ಬಿಡ್ದಂಗೆ ಅದು ಸೌಟಲ್ಲಿ ನಾವು ತಿರುಗ್ತಾನೆ ಇರಬೇಕು. ಅದೆಲ್ಲ ಆರಿ ಆದಮೇಲೆ ಈ ಥರ ಬಂದಿದೆ ನೋಡಿ. ಒಂದು ಹತ್ತು ನಿಮಿಷ ಅದನ್ನು ಸಿಮ್ಮಲ್ಲಿಟ್ಟು ಕುದಿಸಿ ಆ ಥರ ಎಲ್ಲ ಆರಿ ಆದಮೇಲೆ ಈ ಥರ ಬಂದಿದೆ. ಸ್ವಲ್ಪ ಗಟ್ಟಿನೇ ಆಗುತ್ತೆ, ಆರಿದ್ಮೇಲೆ ಸ್ವಲ್ಪ ಗಟ್ಟಿನೇ ಆಗಿರುತ್ತೆ. ಇವಾಗ ನಾನು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಅದನ್ನು ಫ್ರೀಝರಲ್ಲಿ ಇಡ್ತಾ ಇದ್ದೀನಿ. ಅಂದರೆ ತುಂಬ ಸಾಫ್ಟಾಗಿ ಬರಬೇಕು ಅಂದರೆ ಒಂದು ಎರಡರಿಂದ ಮೂರು ಗಂಟೆ ಫ್ರೀಝರಲ್ಲಿ ಇಡಬೇಕು. ಅದೆಲ್ಲ ಆರಿ ಆದಮೇಲೆ ಈ ಥರ ನಾನು ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಫ್ರೀಝರಲ್ಲಿ ಇಡ್ತಾ ಇದ್ದೀನಿ. ಸ್ಟೀಲ್ ಬಾಕ್ಸ್ ಅಥವಾ ಯಾವುದಾದ್ರೂ ಬಾಕ್ಸು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಈ ಥರ ಫ್ರೀಝರಲ್ಲಿ ಇಡಬೇಕು. ಇವಾಗ ತ್ರೀ ಅವರ್ಸ್ ಇಟ್ಟಿದ್ದೆ. ತ್ರೀ ಅವರ್ಸ್ ಆದಮೇಲೆ ಮತ್ತೆ ತೆಗಿತಾ ಇದ್ದೀನಿ. ಈ ಥರ ಬಂದಿದೆ. ಗಟ್ಟಿ ಏನಾಗಿರಲ್ಲ ಹೆಚ್ಚು, ಸ್ವಲ್ಪ ಗಟ್ಟಿಯಾಗಿರುತ್ತೆ ಅಷ್ಟೇ. ಅದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದಕ್ಕೆ ನಾವು ಸ್ವಲ್ಪ ಮಿಲ್ಕ್ ಕ್ರೀಮ್ನ ಹಾಕ್ಕೊಳ್ಬೇಕು. ನಾನಿಲ್ಲಿ ಕೆನೆನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಕೆನೆನ ಎಷ್ಟು ಹಾಕ್ತೀವಿ ಅಷ್ಟು ಕೂಡ ಐಸ್ ಕ್ರೀಮು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಹಾಲಿನ ಕೆನೆ ಇರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಒಂದೆರಡು ನಿಮಿಷ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು.
ಈ ಥರ ಗ್ರೈಂಡ್ ಮಾಡಿ ಹಾಕೋದ್ರಿಂದ ಐಸ್ ಕ್ರೀಮು ತುಂಬ ಸಾಫ್ಟಾಗಿ ಬರುತ್ತೆ. ಗ್ರೈಂಡ್ ಮಾಡದೆ ನಾವು ಒಂದೇ ಸಲ ಹಾಕ್ಬಿಟ್ರೆ ಅದು ತುಂಬ ಒಂಥರ ಗಟ್ಟಿ ಗಟ್ಟಿಯಾಗಿರುತ್ತೆ. ಹಾಗಾಗಿ ಸಾಫ್ಟಾಗಿ ಐಸ್ ಕ್ರೀಮ್ಗಳು ಬರಬೇಕು ಅಂದರೆ ಈ ರೀತಿ ಗ್ರೈಂಡ್ ಮಾಡಿ ಹಾಕಬೇಕು. ಈ ಥರ ಕಾಣಿಸ್ತಾ ಇದೆ. ಮತ್ತು ಇದನ್ನು ಮುಚ್ಚಿಬಿಟ್ಟು ಒಂದು ಆರರಿಂದ ಎಂಟು ಗಂಟೆ ಟೈಮು ಮತ್ತೆ ಫ್ರೀಝರಲ್ಲಿ ಇಡಬೇಕು. ಇಡ್ತಾ ಇದ್ದೀನಿ. ನಂತರ ನಾನು ಅದನ್ನ ನಾಳೆಗೆ ತೆಗಿತಾ ಇದ್ದೀನಿ. ಈ ಐಸ್ ಕ್ರೀಮ್ನ ನಾವು ಬರೀ ಎರಡು ಪದಾರ್ಥಗಳಲ್ಲೇ ಮಾಡ್ಕೋಬೋದು, ಹಾಲು ಮತ್ತು ಐಸ್ ಕ್ರೀಮ್ ಮಿಕ್ಸ್ ಎರಡರಿಂದನೇ. ನಾನು ಎಕ್ಸ್ಟ್ರಾ ಅವೆಲ್ಲ ಹಾಕಿರೋ ಅಂಥದ್ದು. ಮಿಲ್ಕ್ ಕ್ರೀಮ್ ಹಾಕೋದ್ರಿಂದ ಐಸ್ ಕ್ರೀಮು ತುಂಬ ಸಾಫ್ಟಾಗಿ ಬರ್ತವೆ ಅಂತ ಹಾಕಿದ್ದೀನಿ. ತೆಗೆದ ತಕ್ಷಣ ನನ್ನ ಮಗ ಬೆರಳಿಂದ ಆ ಥರ ಮಾರ್ಕ್ ಮಾಡಿದ್ದಾನೆ. ತೆಗೆದ ತಕ್ಷಣ ಒಂದು ಎರಡು ನಿಮಿಷ ಹಾಗೆ ಇಟ್ಟು ಆನಂತರ ನಾವು ಇದನ್ನು ಸರ್ವ್ ಮಾಡೋ ಅಂಥದ್ದು. ಈ ರೀತಿ ತೆಗೆದಾಗ ಅದು ಬರ್ತವೆ ನೀಟಾಗಿ, ಸಾಫ್ಟಾಗೂ ಇರ್ತವೆ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಕೂಡ ತಿನ್ಬೋದು. ಈ ರೀತಿ ಸರ್ವ್ ಮಾಡಿಕೊಂಡು ತಿನ್ಬೋದು. ಇವಾಗ ರೆಡಿಯಾಗಿದೆ ಐಸ್ ಕ್ರೀಮು. ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಿದ್ರೆ ಸಾಕು, ನಮ್ಗೆ ಇಷ್ಟವಾಗಿರುವಂಥ ಒಂದು ಐಸ್ ಕ್ರೀಮ್ನ ನಾವು ಮಾಡ್ಕೊಳ್ಬೋದು. ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳು ಕೂಡ ಹೆಲ್ತಿಯಾಗಿರ್ತಾರೆ. ಹಾಗಾಗಿ ನಾನು ಮನೆಯಲ್ಲೇ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಡ್ರೈ ಫ್ರೂಟ್ಸ್ದು ಪೌಡರ್ನ ಹಾಕ್ತಾಯಿದ್ದೀನಿ. ಬಾದಾಮಿನ ಸ್ವಲ್ಪ ತುರಿದಿಟ್ಕೊಂಡಿದ್ದೆ, ಅದನ್ನು ಮೇಲ್ಗಡೆ ಉದುರಿಸ್ಕೊಳ್ತಾ ಇದ್ದೀನಿ. ಅದು ತಿನ್ನಲಿಕ್ಕೆ ಒಂಥರ ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಒಂಥರ ಚೆನ್ನಾಗಿರುತ್ತೆ ಅಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.